ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬದುಕಿನ ಪುಸ್ತಕ ಅಂತ ಹೇಳಿ ಕನ್ನಡದಲ್ಲಿ ಅದನ್ನು ಅನುವಾದವನ್ನು ಮಾಡಿದ್ದೀವಿ ಅಷ್ಟೇ. ಓಕೆ ವೀಕ್ಷಕರೇ, ನಾನು ಇವತ್ತಿನ ದಿವಸ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಕ್ರಾ ಕ್ರಾಸ್ನಲ್ಲಿ ಇದ್ದೀನಿ. ಇದು ಏನು ವಿಶೇಷ ಅಂತಂದರೆ, ಇವತ್ತಿನ ದಿವಸ ನಾನು ಗಾಣದ ಎಣ್ಣೆಗೆ ಬಂದಿದ್ದೀನಿ. ಅದು ಗಾಣದ ಎಣ್ಣೆಯನ್ನು ನೀವು ತೆಗೆದು ನೋಡಿರ್ತೀರಿ. ಮಾಮೂಲಿಯಾಗಿ ಗಾಣದ ಎಣ್ಣೆಯನ್ನು ಹೇಗೆ ತೆಗಿತಾರಪ್ಪ ಅಂತಂದ್ರೆ ಮಷೀನ್ಗಳನ್ನು ಬಳಸ್ಕೊಂಡು ತೆಗಿತಾರೆ. ಇಲ್ಲಿ ಎತ್ತಿನ ಗಾಣದಿಂದ ಎಣ್ಣೆಯನ್ನು ತೆಗಿತಾರೆ. ಕೋಲ್ಡ್ ಪ್ರೆಸ್ oil ಅಂತಂದರೆ ನಿಜವಾದ ಕೋಲ್ಡ್ ಪ್ರೆಸ್ oil ಅಂದರೆ ಇದು. ನೀವು ನಿಜವಾದ ಕೋಲ್ಡ್ ಪ್ರೆಸ್ ಆಯಿಲನ್ನು ಪಡ್ಕೋಬೇಕು ಅಂತಂತಂದರೆ ನೀವು ಬಂಕಾಪುರ ಕ್ರಾಸಿಗೆ ಬಂತು ಅಂತಂದರೆ ನಿಮ್ಗೆ ಸಿಗುತ್ತೆ. ಓಕೆ ವೀಕ್ಷಕರೇ, ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಈ ಗಾಣದ ಗಾಣದಿಂದ ಎತ್ತಿನ ಗಾಣದಿಂದ ಎಣ್ಣೆ ಎಣ್ಣೆಯನ್ನು ತೆಗಿತಕ್ಕಂಥ ಮಾಲೀಕರನ್ನೇ ಮಾತಾಡಿಸಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. Welcome to Life Book Kannada ವೀಕ್ಷಕರೇ, ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್ ಹ್ಮ್ ಓಕೆ ವೀಕ್ಷಕರೇ, ಈಗ ದೇವಸಿರಿ ಎತ್ತಿನ ಗಾಣದ ಅಡುಗೆ ಎಣ್ಣೆ ಅಡುಗೆ ಎಣ್ಣೆಯನ್ನ ತಯಾರು ಮಾಡ್ತಕ್ಕಂತಹ ಮಾಲೀಕರನ್ನ ಮಾತಾಡ್ಸೋಣ.
ತುಂಬ ತುಂಬ ಸಂತೋಷ.
ಇನ್ನೂ ಇದ್ರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಇವತ್ತಿನ ದಿವಸ ಪಾಮ್ ಆಯಿಲು ಇನ್ಯಾವುದೋ ಆಯಿಲ್ಗಳನ್ನು ತಿಂದು ಆರೋಗ್ಯವನ್ನು ಕೆಡಿಸ್ಕೊಳ್ಳೋದಕ್ಕಿಂತ ನೈಸರ್ಗಿಕವಾಗಿ ಕಣ್ಣೆದುರಿಗೇನೆ ಎತ್ತಿನ ಗಾಣದಿಂದ ಅಡುಗೆ ಎಣ್ಣೆಯನ್ನು ತೆಗೆದುಕೊಡ್ತಾರೆ. ನಿಮಗೆ ಬೇಕು ಅಂತಂದರೆ ಇಲ್ಲೇ ಎನ್ ಎಚ್ನ ಬದಿಯಲ್ಲೇ ಇರ್ತಕ್ಕಂಥ, ಏನು ಭಾಳ ದೂರ ಇಲ್ಲ, ಇಲ್ಲೇ ಎನ್ ಎಚ್ನ ಬದಿಗೆ ಸಿಗುತ್ತೆ ಈ ಒಂದು. ಓಕೆ, ದೇವಸಿರಿಯ ಮಾಲೀಕರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ.
Okay sir, welcome to Life Book Kannada sir.
Thank you, thank you.
Okay, ನಿಮ್ಮ ಎತ್ತಿನ ಗಾಣದ ಅಂಗಡಿನ ನೋಡಕ್ಕೆ ಭಾಳ ಖುಷಿ ಅನಿಸುತ್ತೆ. ಓಕೆ, ನಿಮ್ಮ ಎತ್ತಿನ ಗಾಣವನ್ನು ತೋರಿಸಿ ಸರ, ನಮ್ಮ ವೀಕ್ಷಕರು ಕೂಡ ನೋಡ್ತಾರೆ. ಇವತ್ತಿನ ದಿವಸ ಅಡುಗೆ ಎಣ್ಣೆ ಭಾಳ ಮುಖ್ಯ ಆಗ್ತದೆ. ಅಡುಗೆಗೆ ಎಣ್ಣೆನೇ ಮುಖ್ಯ. ಇನ್ನೇನೋ ಯಾವುದೋ ಎಲ್ಲದೋ ಹಾಕೋದಕ್ಕಿಂತ ಮುಂಚೆ ಏನಂತಂದ್ರೆ ಅಡುಗೆ ಎಣ್ಣೆ ಚೆನ್ನಾಗಿತ್ತು ಅಂತಂದರೆ ಎಲ್ಲವೂ ಅಡುಗೆ ಚೆನ್ನಾಗಿರುತ್ತೆ.
ಅಡುಗೆ ಚೆನ್ನಾಗಿರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ.
ಹಾಂ, ಓಕೆ, ಬರ್ರಿ ಅವ್ರನ್ನ ಮಾತಾಡಿಸಿ ಇದ್ರ ಕುರಿತು ಏನೇ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬದುಕಿನ ಪುಸ್ತಕ ಅಂತ ಹೊಡೆದ್ರು ಬರುತ್ತೆ, Life Book Kannada ಅಂತ ಹೊಡೆದ್ರು ಬರುತ್ತೆ. ದೇವಸಿರಿಗೆ welcome sir. ಹೋಗ ನಡ್ರಿ. ಓಕೆ ವೀಕ್ಷಕರೇ, ನಾವು ಇವತ್ತಿನ ದಿವಸ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನ ಬಂಕಾಪುರ ಕ್ರಾಸ್ನಲ್ಲಿ ಇದ್ದೀನಿ. ಇಲ್ಲಿ ಒಂದು ಎತ್ತಿನ ಗಾಣದಿಂದ ಎತ್ತಿನ ಗಾಣದಿಂದ ಅಡುಗೆ ಎಣ್ಣೆಯನ್ನು ತಯಾರು ಮಾಡ್ತಾರೆ. ಅಡುಗೆ ಎಣ್ಣೆಯನ್ನು ತಯಾರು ಮಾಡ್ತಕ್ಕಂತಹ ಈ ಒಂದು ಗಾಣದ ಸಾರಥ್ಯದವನ್ನು ವಹಿಸಿರ್ತಕ್ಕಂತಹ ಅರುಣ್ ಪಾಟೀಲ್ ಅಂತ ಹೇಳಿ, ಅರುಣ್ ಪಾಟೀಲ್ ರವ್ರನ್ನ ಮಾತಾಡಿಸಿ ಇದ್ರ ಕುರಿತು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಬನ್ನಿ, ಅವ್ರನ್ನ ಅವ್ರನ್ನ ಕೇಳ್ಬಿಡ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡಿಕೊಡಿ.
ಬದುಕಿನ ಪುಸ್ತಕದ ಮುತ್ತಣ್ಣ ಅವರಿಗೆ ದೇವಸಿರಿ ಕೋಲ್ಡ್ ಪ್ರೆಸ್ ಆಯಿಲ್ಗೆ ಸ್ವಾಗತ, ಸುಸ್ವಾಗತ.
Thank you sir, ತಮ್ಮ ಪರಿಚಯ ಮಾಡಿಕೊಡಿ.
ನಮ್ಮ ಪರಿಚಯ, ನನ್ನ ಹೆಸರು ಅರುಣ್ ಪಾಟೀಲ್ ಅಂತ.
ಹ್ಞೂ
ಇದರ ದೇವಸಿರಿ ಅಂತ ಒಂದು ಏನು ಎಣ್ಣೆಯ ಇದು ಏನು natural cold free cold press ಆಯಿಲ್ನ ಏನು ಮಾಡಬೇಕು ಅಂತಿದ್ದೀವಲ್ಲ, ಅದರ ಸಾರಥ್ಯ ವಹಿಸ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಸೊ ನಾನು ಬೇಸಿಕಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೆ.
ನೀವು ಇಂಜಿನಿಯರು?
ಹೌದೌದು.
ಹಾಂ
ಸೊ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೆ.
ಹ್ಮ್.
ಸೊ ಅಲ್ಲಿನ ಒತ್ತಡಗಳು ಅಥವಾ ಏನು ನಾ ಅಲ್ಲಿ ಆ, ಕಂಡಂಥ ಆ, ಏಳು ಬೀಳುಗಳನ್ನ ಎಲ್ಲ ಅನುಭವಿಸಿ, ಸೊ ಬದುಕಿನಲ್ಲಿ ಏನಾದರೂ ಒಂದು ಮಾಡಬೇಕು ಅಂತಂದು ಅಂದ್ಕೊಂಡು.
ನೀವು ಇಂಜಿನಿಯರ್?
ಹೌದೌದು.
ಇಂಜಿನಿಯರ್ ಆಗಿ ಇದನ್ನ ಮಾಡ್ಬೇಕಂತ ನಿಮ್ಗೆ ಮೈಂಡಲ್ಲಿ ಹೆಂಗ್ ಬಂತಿದ್ದು?
ಆ, ಈಗಿನ ಈ ದಿನಮಾನಸದಲ್ಲಿ ಆ, ನೋಡ್ರಿ, ಹತ್ತರಿಂದ ಹದಿನೈದು ವರ್ಷದೊಳಗಡೆ ಬಿ ಪಿ ಶುಗರು ಅಟ್ಯಾಕ್ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಆ, ಹತ್ತು ವರ್ಷದ ವಯಸ್ಸಿನ ಹುಡುಗಿಗೆ ಋತುಮತಿ ಆಗಕ್ಕೆ ಸ್ಟಾರ್ಟ್ ಆಗ್ತಾಳೆ.
ಹ್ಮ್. ಹ್ಮ್
ಆಮೇಲೆ ಇಪ್ಪತ್ತು ವರ್ಷದವ್ರಿಗೆ ಹಾರ್ಟ್ ಅರೆಸ್ಟ್ ಆಗ್ತತಿ. ಇದನ್ನೆಲ್ಲ ನಮ್ಮ ಸುತ್ತಮುತ್ತಲಿನಲ್ಲಿ ನೋಡಿದಾಗ ಏನು ಕಂಡು ಬರ್ತೈತಿ ಅಂತಂದ್ರೆ ನಮ್ಮ ಆಹಾರ ಪದ್ಧತಿ ಸರಿ ಇಲ್ಲ ಅಂತಂದು ಅನಿಸ್ತಾ ಇತ್ತು. ಅದ್ರ ಬಗ್ಗೆ ತಿಳ್ಕೊಂತ ಹೋದಾಗ ನನಗೇನು ಅನ್ನಿಸ್ತು ಅಂತಂದ್ರೆ ಆಹಾರ ಪದ್ಧತಿನಲ್ಲಿ ಏನೋ ನ್ಯಾಚುರಲ್ ಆಗಿರಬೇಕು, ಕೆಮಿಕಲ್ ಫ್ರೀ ಆಗಿರಬೇಕು, ಪರಿಶುದ್ಧವಾಗಿರಬೇಕು ಅಂತಂದು ನಾನು ಇದು ಈ ಬೇರೆ ಬೇರೆ ವಸ್ತುಗಳನ್ನ ಹುಡುಕೊಂಡು ಹೋದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದರಲ್ಲಿ ಎಲ್ಲ ಚೆನ್ನಾಗಿತ್ತು, ಎಲ್ಲ ಕರೆಕ್ಟಾಗಿತ್ತು. ಆದರೆ ಈಗಿನ ಕಾಲದೊಳಗಡೆ ರಿಫೈನ್ಡ್ oil ಅನ್ನೋದು ಒಂದು ಭೂತ ಎಲ್ಲ ಕಡೆನೂ ಬೆಳೆದ್ಬಿಟ್ಟದೆ.
ಹ್ಮ್ ಹ್ಮ್
ಇದನ್ನೆಲ್ಲ ತಿಳ್ಕೊಂಡು ನಾನು ಬೆಂಗಳೂರಲ್ಲಿದ್ದಾಗ ಆ, ಇದು ಏನು ಎತ್ತಿನ ಗಾಣನ ಹುಡುಕಿ ಆ ಒಂದು oil ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್.
ನಾನು ಸುಮಾರು ಒಂದು ಎಂಟು ವರ್ಷದಿಂದ ಎತ್ತಿನ ಗಾಣದ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಅಲ್ಲಿ ಬೆಂಗಳೂರಲ್ಲೂ ಸಿಕ್ಕತ್ತೆ. ಆಮೇಲೆ ನಾನೇನೋ ಒಂದು ಆ, ಇದು ಕಂಪನಿನಲ್ಲಿ ಇದು ಬಿಟ್ಟು ಏನಾದರೂ ಮಾಡಬೇಕು, ಕೃಷಿಯೇತರ ಚಟುವಟಿಕೆಯನ್ನು ಏನಾದರೂ ಮಾಡಬೇಕು ಅಂತ ನನ್ನ ಮೊದಲಿಂದನೂ ಇಷ್ಟ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಏನಾದರೂ ಮಾಡೋಣ ಅಂತಂದು ಹೊಳೆದಾಗ ಪರಿಶುದ್ಧವಾಗಿ ಎಣ್ಣೆಯಿಂದ ಯಾಕೆ ಸ್ಟಾರ್ಟ್ ಮಾಡ್ಬೋದು, ಆ ಏನು ಈ ದಿನಬಳಕೆ ವಸ್ತುಗಳಾದ ಆರೋಗ್ಯಕರವಾದ ಎಣ್ಣೆನ, ಜ- ಎಣ್ಣೆ ಅಂದ್ರೆ ಒಗ್ಗರಣೆ.
ಎಣ್ಣೆ ಒಗ್ಗರಣೆ ಎಣ್ಣೆಯಿಂದನೇ ಶುರುವಾಗುತ್ತೆ ಅಡಿಗೆ. ಹ್ಮ್
ಹಾ, ಅದನ್ನ ಜನಗಳಿಗೆ ಯಾಕೆ ತರಿಸಿ ಕೊಡಬಾರ್ದು, ಮಾಡಿ ಕೊಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಆ, ಈ ಒಂದು ಸಂಸ್ಥೆನ ಹುಟ್ಟಾಕಿದ್ವಿ.
ಹ್ಮ್. ಹ್ಮ್ ಒಂದ್ ಸಂಸ್ಥೆ ತರ ಮಾಡಿದ್ದೀರಿ ಇದನ್ನ.
ಏ, ಒಂದು ಸಂಸ್ಥೆ ತರ ಹುಟ್ಟಾಕಿದ್ವಿ.
ದೇವಸಿರಿ ಅನ್ನೋದು ಒಂದು ಸಂಸ್ಥೆ, ಎಣ್ಣೆ ಗಾಣದಿಂದ ಶುರು ಮಾಡಿರುವಂತದ್ದು.
ದೇವಸಿರಿ ಅನ್ನೋದು. ಹೌದು ಹೌದು ಹೌದು.
ಈಗ ಬೆಂಗಳೂರು ಬಿಟ್ಬಿಟ್ರಿ?
ಬೆಂಗಳೂರು ಬಿಟ್ಟಿದ್ದೀನಿ ಅಂತ ಅನ್ನೋದಕ್ಕೇನು ನಮ್ಮ ಈ ಮಾರ್ಕೆಟಿಂಗ್ ಎಲ್ಲ ಅಲ್ಲೇ ಮಾಡ್ತೀವಿ, ಅಲ್ಲಿಗೆ ಕಳಿಸ್ತೀವಿ.
ಓಕೆ ಹಾ ಹಾ ಅಲ್ಲಿ ಅಲ್ಲಿ ಕಳಿಸ್ತೀರಿ ಎಣ್ಣೆ ತಯಾರು ಮಾಡಿ.
ಹೌದು, ಅಲ್ಲಿಗೆ ಕ-
ಓಕೆ, ಈಗ ನಿಮ್ಮ ಎತ್ತಿನ ಗಾಣದ ಎಣ್ಣೆ ಶುರುವಾಗೈತಿ, ನೋಡೋಣ್ರಿ.
ಶುರುವಾಗಿದೆ. ಹೌದೌದು ಹೌದೌದು.
ಓಕೆ ಓಕೆ ವೀಕ್ಷಕರೇ, ಒಬ್ಬ ಇಂಜಿನಿಯರ್ ಒಬ್ಬ ಇಂಜಿನಿಯರ್ ಕೃಷಿ ಕ್ಷೇತ್ರಕ್ಕೆ ಬರೋದಂದ್ರೆ ಎಂಥದ್ದು, ಇದು ಕೃಷಿಗೆ ಸಂಬಂಧಪಟ್ಟಿರುವಂಥ ವಿಚಾರ. ಜನರಿಗೆ ಒಳ್ಳೆ ಎಣ್ಣೆ ಕೊಡೋಣ ಅಂತಕ್ಕಂಥ ಭಾವನೆ ಇದೆ ನೋಡಿ, ಅದು ವಿಶೇಷ. ಯಾಕಂತಂದ್ರೆ ಇನ್ಯಾವುದೋ ಪಾಮ್ ಆಯಿಲು, ಯಾವುದೋ ವೈಟ್ oil, ಇನ್ಯಾವುದೋ ತಂದ್ಬಿಟ್ಟು ಅದಕ್ಕೆ ಕೆಮಿಕಲನ್ನು ಮಿಕ್ಸ್ ಮಾಡಿ ಪಾಕೆಟ್ ಮಾಡಿ ಮಾರುವಂಥವ್ರೇ ಹೆಚ್ಚಾದಾರೆ ಇವತ್ತಿನ ದಿವಸ. ಅಂಥದ್ರೊಳಗೆ ಶೇಂಗಾವನ್ನ ನಿಮ್ಮ ಕಣ್ಣೆದುರಿಗೇನೆ ಹಾಕಿ ಎಣ್ಣೆಯನ್ನು ತಯಾರು ಮಾಡಿಕೊಡುವಂಥವ್ರು ಅಂತಂದ್ರೆ ಇವರೇ ಅಂತ ಹೇಳ್ಬೋದು. ಬಹಳಷ್ಟು ಜನ ಇದ್ದಾರ.
ಮುತ್ತಣ್ಣವ್ರೆ, ಶೇಂಗಾ ಒಂದೇ ಅಲ್ಲ, ನಮ್ಮ ಸಂಸ್ಥೆ ಒಳಗಡೆ ಏಳು ಥರದ ಎಣ್ಣೆ ಮಾಡಬೇಕು ಅಂತ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹಾಂ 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 ಏಳು ಥರ ಎಣ್ಣೆ.
ಹಾಂ, ಶೇಂಗಾ ಮೊದಲನೇದಾಗಿ, ಸೂರ್ಯಕಾಂತಿ, ಕುಶುಬಿ, ಕೊಬ್ಬರಿ, ಎಳ್ಳು, ಸಾಸಿವೆ ಇವೆಲ್ಲ ಮಾಡಬೇಕು, ಎಲ್ಲನೂ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಓಕೆ. ಹ್ಮ್ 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 ಇವೆಲ್ಲ ಎಣ್ಣೆ ದಿನಸುಗಳು ಏನದ ಅಷ್ಟು ಹ್ಮ್ ಹ್ಮ್
ಆಲ್ಮಂಡ್ oil ಅಂದರೆ ಬಾದಾಮಿ ಎಣ್ಣೆನ ಯಾವುದಾದ್ರೂ ಆರ್ಡ್ರ್ಗಳು ಬಂದ ಮೇಲೆ ನಾವು ಮಾಡಬೇಕು ಅಂತಂದು ಅಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಓಕೆ, ನಡ್ರಿ ಇಲ್ಲಿ ಏನೋ ಇದು ಹಾಕಿರಲ್ಲ, ಇದು ಒಂದು ಸ್ವಲ್ಪ ತೋರಿಸ್ರಿ ನಮ್ಗೆ.
ಸೊ ಇವಾಗ ಸದ್ಯಕ್ಕೆ ರೈತರ ಕಡೆಯಿಂದ ಡೈರೆಕ್ಟಾಗಿ ತಗೊಳೋ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ತಗೊಂಡು ಫಸ್ಟಿಗೆ ಅದನ್ನು ಒಣಗಿಸ್ಬೇಕು. ನಮ್ಮದು ಎಣ್ಣೆ ತೆಗೆಯೋದು ಅಂತಂದರೆ ಇದು ಸಾಮಾನ್ಯ ಕೆಲಸ ಅಲ್ಲ ಸರ್, ಸ್ಕಿಲ್ಡ್ ವರ್ಕ್ ಇದು.
ಹ್ಮ್ ಇದು ಒಂದು ಸ್ಕಿಲ್.
ಎಣ್ಣೆ ಸಾಮಾನ್ಯವಾಗಿ ಏಯ್ ಭಾಳ ದೊಡ್ಡ ಸ್ಕಿಲ್ ಇದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಸಾಮಾನ್ಯವಾಗಿ ನಾವು ಏನಾದರೂ ಇದನ್ನು ಕಲಿಯೋದಕ್ಕೆ ನನಗೆ ಹದಿನೈದು ದಿವಸ ಬೇಕಾಯ್ತು.
ಹ್ಮ್ ಹ್ಮ್
ಸಾಮಾನ್ಯ ಕೆಲಸ ಅಲ್ಲ ಇದು, ಭಾಳ ಕಷ್ಟಕರವಾದ್ದು.
ಹ್ಮ್
ಆಮೇಲೆ ಮನಸ್ಸಿಗೆ ಮುದ ನೀಡೋಂಥದ್ದು.
ಹ್ಮ್ ಹ್ಮ್
ಈ ಏನಾದರೂ ಮಾಡಬೇಕು, ಕೃಷಿಯೇತರ ಕೆಲಸ ಮಾಡಬೇಕು ಅಂತಂದು ಹೊರಟಾಗ, ಜನಗಳಿಗೆ ಒಳ್ಳೇದು ಮಾಡಬೇಕು ಅಂತಂದು ಹೊರಟಾಗ ಇದು ಒಂದು ಭಾಳ ಒಳ್ಳೆ ಕೆಲಸ ಅಂತಂದು ಅನ್ನಿಸ್ತು.
ಹ್ಮ್ ಹ್ಮ್
ಆಮೇಲೆ ಫಸ್ಟು ಇದನ್ನು ಕೊಬ್ಬರಿನ ತೊಗೊಂಬಂದು, ಕೊಬ್ಬರಿ ಅಥವಾ ಯಾವುದೇ ಕಾಳುಗಳಾಗಲಿ ತೊಗೊಂಬಂದು ಈ ಥರ ಕಟ್ ಮಾಡಿಸಿ ಈ ಥರ ಒಣಗಿಸ್ತೀವಿ.
ಹ್ಮ್ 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 ಹ್ಮ್
ಒಣಗಿಸಾದ್ಮೇಲೆ ಅದನ್ನು ಒಂದು ಹತ್ರ ಶೇಖರಣೆ ಮಾಡೋದು ಅಥವಾ ಇದಕ್ಕೆ ಶೇಖರಣೆ ಮಾಡೋದು ಅಥವಾ ಗಾಣಕ್ಕೆ ಯೂಸ್ ಮಾಡೋದು ಮಾಡ್ತೀವಿ.
ಹ್ಮ್ ಹ್ಮ್ ಈ ಕೊಬ್ಬರಿ ಎಲ್ಲಿಂದ ತರಿಸ್ತೀರಿ ಇದನ್ನ?
ಇದನ್ನು ತಿಪ್ಟೂರಿಂದ ತರಿಸಿದ್ದೀವಿ.
ತಿಪ್ಟೂರಿಂದ.
ಹೌದು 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 ತಿಪ್ಟೂರಿಂದ ತರಿಸಿದ್ದೀವಿ.
ಅಲ್ಲಿಂದ ತರಿಸಿದ್ದೀರಿ ಇದನ್ನ? ಹ್ಮ್ ನಿಮ್ಗೆ ಅಂದ್ರೆ ಏನು ಕಡಿಮೆ ಬೀಳುತ್ತಂತನಾ?
ಅಂದರೆ ಹೋಲ್ಸೇಲ್ ರೇಟ್ ಬೀಳುತ್ತೆ ತಿಪ್ಟೂರಿಂದ.
ಹ್ಮ್ ಹ್ಮ್ ಇದು ಈ ಈ ಪ್ಯೂರ್ ಕೊಬ್ಬರಿ.
ಕ್ವಾಲಿ ಹೌದು, ಈಗ ಇದು ತಿಪ್ಟೂರ್ಗಿಂತ ಏನು ಇದೆಯಲ್ಲ, ತಿಪಟೂರು ಅಂತಂದರೆ ಕಲ್ಪತರು ನಾಡು, ತುಮಕೂರು ಜಿಲ್ಲೆಯಲ್ಲಿ ಇರೋದದು.
ಹಾಂ ಏನು ನಮ್ಮ ಅಂಗಡಿಯಲ್ಲಿ ಸಿಗುತ್ತಲ್ಲ? ಹ್ಮ್ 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 ಹ್ಮ್
ಇದು ಮೇನ್ ಕ್ವಾಲಿಟಿ ಸಿಕ್ಕತ್ತಲ್ಲಿ.
ಹ್ಮ್ ಅಲ್ಲ, ಈ ಕೊಬ್ ಕೊಬ್ಬರಿ ಎಣ್ಣೆ ಹಾಕ್ಸೋರು ಅವು ಈ ಕೆಟ್ಟದು ಕೊಬ್ಬರಿನ, ಮನೇಲಿ ತೆಗೆದಿಟ್ಟೋರ್ ಕೊಬ್ಬರಿನ, ಅಥವಾ ಇನ್ಯಾವುದೋ ಥರ್ಡ್ ಮಾಲ್ನ ತಂದು ಹಾಕಿ ಕೊಬ್ಬರಿ ಎಣ್ಣೆ ತಯಾರು ಮಾಡ್ತಾರೆ.
ಸೊ ಅದಕ್ಕೆ ಅಲ್ಲಿಂದ ಹಾಂ ಹಾಂ ಹೌದು
ಬಟ್ ನೀವು ಅಲ್ಲಿಂದನೇ ನೇರವಾಗಿ ಇಂಥ ಕೊಬ್ಬರಿ ಗಿಟ್ಕ ಗಿಟ್ಕ ತಂದೆ ಹಾಕಿ ಎಣ್ಣೆ ತಯಾರು ಮಾಡ್ತೀರಿ.
ಹೌದು ಹೌದು. ಇಲ್ಲ, ಇದು ಮೊದಲು ಫುಲ್ ಇರುತ್ತೆ, ನಾವು ಕಟ್ ಮಾಡಿ ಇಲ್ಲಿ ಒಣಗ್ಸಕ್ಕೆ ಹಾಕಿರೋದು.
ಹ್ಮ್ ಹ್ಮ್ ನೀವು ಕಟ್ ಮಾಡಿದ್ದು? ಹ್ಮ್ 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 ಸರಿ ಸರಿ. ಶೇಂಗಾನು ಒಣ ಹಾಕಿದ್ದೀರಿ.
ಇದು ಶೇಂಗಾ ಇದೆಯಲ್ರಿ, ನಮ್ಮ ಹಳ್ಳಿ ರೈತರುಗಳು ಕೊಟ್ಟಿರೋದು.
ಹ್ಮ್ ಹ್ಮ್ ಓ, ಅವ್ರದ್ದು ಇದು ನಿಮ್ ಹ್ಮ್ ಹಾಕ್ಸಕ್ಕಂತಂದಿರೋದು.
ಸೊ ಇದನ್ನ ಹೌದೌದು ಹೌದೌದು ಇದು ಏನೋ ಅವ್ರ ಹತ್ರ ಕೊಂಡು ನಾವು ಬೀಜ ಮಾಡಿಸಿ ಇಲ್ಲಿ ಮಿಲ್ಗಳಲ್ಲಿ ಬೀಜ ಮಾಡಿಸ್ಕೊಂಬರ್ತೀವಿ.
ಹ್ಮ್ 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 ಹ್ಮ್
ಬೀಜ ಮಾಡಿಸಿ ಈಗ ಈ ಥರ ನಮಗೊಂದು ಮಾಯ್ಶ್ಚರ್ ಬರಬೇಕಿದು, ಅಲ್ಲಿವರೆಗೂ ಆ ಒಂದು ಮಾಯ್ಶ್ಚರ್ ಬರೋವರೆಗೂ ಒಣಗಿಸ್ತೀವಿ.
ಹ್ಮ್ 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 ಹ್ಮ್
ಅದು ಮಾಯ್ಶ್ಚರ್ ಮೀಟ್ರ್ ತೊಗೊಂಬಂದು ತೋರ್ಸೋಣನ್ರಿ ಸರ್.
ಹಾಂ ತೋರ್ಸ್ರಿ.
ಇದು ಮಾಯ್ಶ್ಚರ್ ಮೀಟ್ರ್ ಅಂತ, ಇದರಲ್ಲಿ ನಮಗೆ ಕಾಳುಗಳಲ್ಲಿನ ಮಾಯ್ಶ್ಚರ್ ಎಷ್ಟು ಅಂತಂದು ಗೊತ್ತಾಗ್ತದೆ.
ಹ್ಮ್ ಹ್ಮ್
ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತಂದು ತೋರಿಸ್ತೀನಿ ನಿಮ್ಮ ಮುಂದೆನೇ. ಈಗ ಈ ಥರ ಕಾಳುಗಳನ್ನ ಹಾಕಬೇಕು.
ನೋಡ್ರಿ, ಈಗ ನಾವು ಶೇಂಗಾ ಹೊತ್ತಿದ್ದೀವಿ, ಶೇಂಗಾ ಹಾಕಿದ್ದೀವಿ.
ಹ್ಞೂ ಹ್ಞೂ ಗ್ರೌಂಡ್ ನಟ್ಸ್.
ಶೇಂಗಾಕ್ಕೆ ಆರು ನಬ್, ಹೌದು ಗ್ರೌಂಡ್ ನಟ್ಟು.
ಹ್ಞೂ ಹ್ಞೂ
ಇವಾಗ ಇದು ನೋಡಿದ್ರೆ ಅದರಲ್ಲಿ ಎಷ್ಟು ಮಾಯಿಶ್ಚರನ್ನು ತೋರಿಸ್ತದೆ ನೋಡ್ರಿ. ಇದು ಎಂಟು ಪಾಯಿಂಟ್ ಒಂಬತ್ತು ಐತಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೊಂದು ಸ್ವಲ್ಪ ಮಾಯಿಶ್ಚರ್ ಜಾಸ್ತಿ ಆಗ್ತೈತಿ ಇದು.
ಜಾಸ್ತಿನೇ ಆಯಿತು.
ಹೌದೌದು, ಇದನ್ನು six point five to seven ಬರಬೇಕು.
ಹ್ಞೂ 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 ಹಾಂ ಹಾಂ
ಅಲ್ಲಿವರೆಗೂ ಬಿಸಿಲಲ್ಲಿ ಕಾಯಿಸಿ ಒಣಗಿಸ್ತೀವಿ.
ಹಾಂ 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 ಹ್ಞೂ
ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಗಾಣಕ್ಕೆ ಯೂಸ್ ಮಾಡೋದು.
ಹಾಂ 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 ತೇ ಇದರಲ್ಲಿರೋ ತೇವಾಂಶ ಹೋಗ್ಬೇಕಂತೀರಿ.
ಹೌದೌದು, ಇದರಲ್ಲಿರೋ ತೇವಾಂಶ ಹೋಗಬೇಕು.
ಹಾಂ ಹಾಂ ಓಕೆ ಓಕೆ ಸರ.
ಸೊ ಏಯ್ಟ್ ಪಾಯಿಂಟ್
ಈಗ ಶೇಂಗಾ ಶೇಂಗಾ ಅಂತರೂ ಹಿಂಗೆ ಅಳತೆ ಮಾಡಿದ್ರಿ, ಮತ್ತು ಈ ಕೊಬ್ಬರಿನ?
ಹಾಂ ಹಾಂ ಕೊಬ್ಬರಿನ ಚೂರು ಚೂರು ಮಾಡ್ತೀವಿ. ಆಮೇಲೆ ಅದು ಸ್ಟೋರೇಜ್ ಮಾಡೋ ಅಂಥ ಸ್ಥಿತಿಗೆ ಬಂತು ಅಂತಂದರೆ ಸಾಕು ಸರ್.
ಹ್ಞೂ
ಸ್ಟೋರೇಜ್ ಮಾಡೋಂಥ ಸ್ಥಿತಿಗೆ ಈಗ ಇಲ್ಲಿ ನೋಡ್ರಿ, ಇದು ಒಂದೊಂದು ಬೆಳ ಬೆಳಗ್ಗೆ ಆಗ್ಬಿಟ್ಟೈತಿ.
ಹ್ಞೂ ಹ್ಞೂ ಕೊಡಬಾರ್ದನ್ರಿ.
ಇದನ್ನ ಆಗಕ್ಕೆ ಕೊಡಬಾರ್ದು ನಾವು.
ಹ್ಞೂ
ಸೊ ನಾವು ಕಟ್ ಮಾಡಿ ಹಿಂಗೆ ಹಾಕಿದ್ರಿಂದ ಇವಾಗ ಎರಡು ದಿವಸದಿಂದ ಮಳೆ ಇತ್ತಲ್ಲ, ಸೊ ಹಾಕೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಬಟ್ ಒಂದೊಂದು ಆಗ್ಯದ. ಸೊ ಅದನ್ನು ಈ ಥರ ಕರೆಕ್ಟಾಗಿ ನೀಟಾಗಿ ಒಣಗಿಸಿ ತೆಗೆದಿಟ್ಕೊಂಡ್ಬಿಡ್ತೀವಿ.
ಹ್ಞೂ
ಇನ್ನೊಂದು ವಾರದೊಳಗಡೆ ಯೂಸ್ ಮಾಡಿಬಿಡ್ತೇವೆ
ಯೂಸ್ ಮಾಡ್ತಾರೆ. ಬರ್ರಿ. ಹ್ಞೂ ಹ್ಞೂ ಹೇಳ್ರಿ ಸರ್ ಈಗ.
ಸರ್. ಈಗ ಎಣ್ಣೆಗಳಲ್ಲಿ ಎಷ್ಟು ವಿಧ ಅನ್ನೋದು ಭಾಳ ಮುಖ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಮ್ಮದು ಪ್ರೀಮಿಯಂ ಕ್ವಾಲಿಟಿ ಅಂತಂದು ಹಳೇ ಇದು ಟ್ರೆಡಿಷ್ನಲ್ಲಿ ನಮ್ಮ ಪೂರ್ವಜರು ಏನು ನಮಗೆ ಬಿಟ್ಟು ಹೋಗಿದಾರಲ್ಲ, ಆ ಒಂದು ಮೆಥಡಿಂದ ನಾವು ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ನಮ್ಮ ಎತ್ತಿನ ಗಾಣ ರೀ.
ಹ್ಞೂ
ಇಲ್ಲಿ ಇದು ಒನ್ ಆಫ್ the type.
ಹ್ಞೂ
ಫಸ್ಟಿಗೆ ನಿಮಗೆ ಹೇಳಬೇಕು ಅಂತಂದರೆ ಐದು ಥರ ಇದ್ದಾವೆ.
ಹ್ಞೂ
ಏನು ಎತ್ತಿನ ಎಣ್ಣೆನ ತೆಗೀಲಿಕ್ಕೆ ಐದು ಥರಗಳಿವೆ.
ಇದ್ರೊಳಗೆ ಐದು ಥರ ಅದಾವು.
ಎಣ್ಣೆ ಎಣ್ಣೆದು ಎಣ್ಣೆ ಅಂತಂದರೆ ಐದು ಥರದ್ದು ಎಣ್ಣೆ ರೀ. ಟೈಪ್ ಆಫ್ oil ಅಂತಂದರೆ, ಕುಕ್ಕಿಂಗ್ oil ಅಂತಂದರೆ ಐದು ಥರ ಬರ್ತಾವೆ.
ಹ್ಞೂ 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 ಹ್ಞೂ
ನಿಮ್ಗೆ ಹೇಳಬೇಕು ಅಂತಂದರೆ ಒಂದು ಇವಾಗ ವರ್ಜಿನ್ oil ಅಂತಂದೇನು ಹೇಳ್ತಾರಲ್ರಿ, ಅದು ಕೆಮಿಕಲಿ ಎಕ್ಸ್ಟ್ರಾಕ್ಟೆಡು.
ಹ್ಞೂ ಹ್ಞೂ ಹ್ಞೂ
ಅದು ವರ್ಜಿನ್ oil ಅಂತಂದರೆ ಸಾಲ್ವೆಂಟ್ ಎಕ್ಸ್ಟ್ರಾಕ್ಷನ್ ಮೆಥಡಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋದು.
ಹ್ಞೂ
ಇನ್ನೊಂದು ರಿಫೈನರಿ ಒಳಗಡೆ ಬರೋದು ರಿಫೈನ್ಡ್ ಕುಕ್ಕಿಂಗ್ oil.
ಹ್ಞೂ
ಆಮೇಲೆ ಮೂರನೇದು ನಿಮಗೆ ಎಕ್ಸ್ಪೆಲ್ಲರ್ ಮೆಥಡಿಂದ ಕುಕ್ಕಿಂಗ್ oil ಮಾಡೋದನ್ನು ಮೂರನೇ ಮೆಥಡ್ ಅಂತಂದು ಕನ್ಸಿಡರ್ ಮಾಡಿದ್ರೆ, ನಾಲ್ಕನೇ ಮೆಥಡು ಈಗ ಸಿಟಿಗಳಲ್ಲಿ ಒಂದು ಮಳಿಗೆ ಇಟ್ಕೊಂಡು ಅದರಲ್ಲಿ ಏನು ಗಾಣ ಅಂತಂದು ಎಲೆಕ್ಟ್ರಿಕ್ ಮಷಿನ್ ಹಾಕಿ ಗಾಣ ಮಾಡ್ತಾರಲ್ರಿ ಅದು.
ಹ್ಞೂ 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 ಹ್ಞೂ
ಸೊ ಅದು ನಾಲ್ಕನೇದಾದರೆ ತುಂಬ ಪ್ರಮುಖವಾದ್ದು. ಆಮೇಲೆ ಟ್ರೆಡಿಷನಲ್ ಮೆಥಡ್ ಅಂತಂದರೆ ನಮ್ಮದು ಎತ್ತಿನ ಗಾಣ.
ಹ್ಞೂ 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 ಹ್ಞೂ
ಸೊ ನಮ್ಮ ಎತ್ತಿನ ಗಾಣದಲ್ಲಿ ಈ ಐದು ಥರದಲ್ಲಿ ನಮ್ಮ ಎತ್ತಿನ ಗಾಣದ್ದೇ ಪ್ರೀಮಿಯಂ ಕ್ವಾಲಿಟಿ ಅಂತಂದು ಹೇಳ್ಬೋದು.
ನೋಡಿ ಸರ್, ನೋಡೋಣ ಅದನ್ನ ಹೆಂಗೆ ಇದು ಮಾಡ್ತೀರ ಅನ್ನೋದು.
ಈ ಎಣ್ಣೆ ತೆಗೆಯೋದು ಒಂದು ಹದ ಸರ್. ಇಲ್ಲಿ ಹೇಗಾಗುತ್ತೆ ಅಂತಂದ್ರೆ ಆ ಒಂದು ಹದಕ್ಕೆ ತಕ್ಕನಾಗೆ ಇದನ್ನ ಎತ್ತಿನ ಸ್ಪೀಡ್ ಜಾಸ್ತಿ ಮಾಡಬೇಕು, ಆಮೇಲೆ ಅದನ್ನ ವೆಯ್ಟ್ ಹಾಕಬೇಕು. ಆ ವೆಯ್ಟ್ ಹಾಕಿದ್ಮೇಲೆ ಅದಕ್ಕೆ ತಕ್ಕನಾಗೆ ಇದನ್ನ ಮುಂದೆ ತಳ್ತಾ ಇರಬೇಕು. ಇಲ್ಲಿ ತುಂಬ ಸ್ಕಿಲ್ಡ್ ಲೇಬರ್ಸ್ ಬೇಕು ನಮಗೆ. Real cold press oil ಅಂತ ನಾನು ಹೇಳ್ತಾ ಇದ್ದೆ. ಯಾಕೆ ಅಂತಂದ್ರೆ ಇದು ಬಿಟ್ರೆ ಕೋಲ್ಡ್ ಪ್ರೆಸ್ oil ಅನ್ನೋದು ಬೇರೆ ಬೇರೆ ಒಂದಿಲ್ಲ. Real cold press oil ಅಂತಂದ್ರೆ ಅದ್ರದ್ದು ಆರ್ ಪಿ ಎಂ ಏನು ಇದು ಸುತ್ತುತ್ತಲ್ಲ, ನಮ್ಮ ಗಾಣ ಏನು ಸುತ್ತುತ್ತಲ್ಲ, ಇದ್ರ ಆರ್ ಪಿ ಎಂ ಮೂರಿಂದ ನಾಲ್ಕು ಮೂ ಆರ್ ಪಿ ಎಂ ಇರುತ್ತೆ. ರೆವಲ್ಯೂಷನ್ ಪರ್ ಮಿನಿಟ್ ಅಂತಂದ್ರೆ ಇವಾಗ ಒಂದು ಸುತ್ತು ಸುತ್ತೋದಕ್ಕೆ ಎಷ್ಟು ಟೈಮ್ ಆಗುತ್ತೆ ಅಂತಂದ್ರೆ ಸುಮಾರು ಹದಿನೈದು ಸೆಕೆಂಡ್ಗಳು ಬೇಕಾಗತ್ತೆ. ಸೊ ಹೀಗೆ ಆ ಒಂದು ಅರವತ್ತು ಸೆಕೆಂಡಲ್ಲಿ ಇದು ಒಂದು ನಾಲ್ಕು ಸುತ್ತು ಸುತ್ತುತ್ತೆ ಅಂತಂದು ಅನ್ಕೊಳ್ಳಿ. ಸೊ ಅವಾಗ ಇದ್ರದ್ದು ಆರ್ ಪಿ ಎಮ್ ಬರೀ ನಾಲ್ಕಾಗುತ್ತೆ. ಸೊ ಈಗ ಗಾಣ ಅಂತಂದ್ಬಿಟ್ಟು ಎಲೆಕ್ಟ್ರಿಕ್ ಗಾಣ ಏನು ಹಾಕ್ತಾರಲ್ಲ, ಅದರಲ್ಲಿ ಮಿನಿಮಮ್ ಆರ್ ಪಿ ಎಮ್ನ ಅವರು ಟ್ವೆಂಟಿ ಅಥವಾ ತರ್ಟಿ ಅಥವಾ ಫಾರ್ಟಿ ಕೂಡ ಹಾಕ್ತಾರೆ. ಒನ್ ಅವರಲ್ಲಿ ಸುಮ್ಮನೆ ಎಣ್ಣೆ ಬಂದ್ಬಿಡುತ್ತೆ. ಅದಕ್ಕೇನು ಈ ಥರ ಏನು ಸ್ಕಿಲ್ಡ್ ಲೇಬರ್ ಬೇಕಾಗಿಲ್ಲ. ಇಲ್ಲಿ ಎಣ್ಣೆ ತೆಗೆಯೋದು ಇದು ತುಂಬ ಪ್ರಮುಖವಾಗಿ ಇದು ಒಂದು ಹದದಿಂದ ತೆಗಿಬೇಕಷ್ಟೆ. ನಾವು ಸುಮ್ಮನೆ ಆ ಎತ್ತಿನ ಓಡಿಸ್ಬಿಟ್ರೆ ಅಥವಾ ಅಲ್ಲಿ ಕುತ್ಕೊಂಡು ಪ್ರೆಷರ್ ಹಾಕ್ಬಿಟ್ರೆ ಯಾವತ್ತೂ ಎಣ್ಣೆ ಬರಲ್ಲ. ಅದು ಒಂದು ಪದ್ಧತಿ ಸರ್. ಅದು ಒಂದು ವಿಧಾನದಿಂದ ಅದಕ್ಕೆ ಏನು ಬೇಕೋ ಅದನ್ನ ಕೊಟ್ಟಾಗ ಮಾತ್ರ ಅದು ಎಣ್ಣೆ ಬರುತ್ತೆ. ಸೊ ಹಾಗೆ ಯಾವುದೇ ರೀತಿಯ ಕೆಮಿಕಲ್ಸ್ನ ಯೂಸ್ ಮಾಡದೆ, ಯಾವುದೇ ರೀತಿಯ ಅಡಿಟಿವ್ಸ್ನ ಆ್ಯಡ್ ಮಾಡದೆ, ಪ್ರಿಸರ್ವೇಟಿವ್ಸ್ನ ಆ್ಯಡ್ ಮಾಡದೆ ನಾವಿಲ್ಲಿ ಎಣ್ಣೆ ತೆಗೆದು ಕೊಡ್ತೀವಿ, ಜನಗಳಿಗೆ ತಲುಪಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ನಾವು ಇವಾಗ ಆಲ್ರೆಡಿ ಬೆಂಗಳೂರಿಗೆ ಕೊಡ್ತಾ ಇದ್ದೀವಿ. ನಮಗೆ ಹುಬ್ಳಿ ಮತ್ತು ಧಾರವಾಡ, ಹಾವೇರಿ ಇಲ್ಲಿಗೆ ಕೊಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸಾಧ್ಯವಾದರೆ ನಾವು ಇಲ್ಲಿ ಒಂದು ಮಳಿಗೆನೂ ಮಾಡಿದ್ದೀವಿ. ಸೊ ಅಲ್ಲಿ ಬಂದು ಜನಗಳು ತಗೋಬಹುದು.
ಈ ಎಣ್ಣೆ ಈಗ ಹೊರಗಡೆ ಸಿಗುತ್ತಲ್ಲ, ಆ ಎಣ್ಣೆಗೂ ಈ ಎಣ್ಣೆಗೂ ಏನು ವ್ಯತ್ಯಾಸ
ಸರ್? ಇದು ಆವಾಗಲೇ ಹೇಳ್ದಂಗೆ ಇದೇ real cold press oil.
ಇದೇ ರಿಯಲ್.
ನಾನು ಹೇಳ್ತೀನಿ, ಇದು ಎಥಿಕಲ್ ಕೋಲ್ಡ್ ಪ್ರೆಸ್ oil. ಯಾರಾದರೂ ಇದು ಎಲೆಕ್ಟ್ರಿಕ್ ಗಾಣ ಹಾಕ್ಬಿಟ್ಟು ಕೋಲ್ಡ್ ಪ್ರೆಸ್ oil ಅಂತಂದು ಬೋರ್ಡ್ ಹಾಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಆ ಥರ ಅಲ್ಲ, ನಾವು ಎತ್ತಿನ ಗಾಣದಿಂದನೇ ತೆಗಿತೀವಿ.
ಹ್ಮ್
ಎತ್ತು ಬಿಟ್ಟರೆ ಬೇರೆ ಯಾವ ವಿಧದಿಂದನೂ ನಾವು ಎಣ್ಣೆ ತಯಾರಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಾನು ಹೇಳ್ತಾ ಇರೋದು ethical cold press oil.
Ethical cold press oil.
ಹಾಂ, ನ್ಯಾಯಯುತವಾದ, ಎಥಿಕಲ್ ಅಂತ ನ್ಯಾಯಯುತವಾದ ನಿಜವಾದ ಎಣ್ಣೆ ಸರ್.
ಹಾಂ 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 ನ್ಯಾಯಯುತವಾದದ್ದು, ಇದೇ ನಿಜವಾದ ಎಣ್ಣೆ ಅಂತ. ಇನ್ಯಾವುದೋ ಪ್ಯಾಕೆಟಲ್ಲಿ ತಯಾರು ಮಾಡೋದು ಅದರೆಲ್ಲ ಅದೆಲ್ಲ ಸೂಕ್ತ ಅಲ್ಲ ಅಡುಗೆಗೆ.
ಪಾಕೆಟಲ್ಲಿ ತಯಾರು ಮಾಡೋದು, ಇದು ಏನು ಎಲೆಕ್ಟ್ರಿಕ್ ಗಾಣದಿಂದ ಏನು ಎಣ್ಣೆ ಕೊಡ್ತೀವಿ, ಕೋಲ್ಡ್ ಪ್ರೆಸ್ oil ಕೊಡ್ತೀವಿ ಅಂತಂದರೆ ಅಲ್ಲ ಸರ್. ಅದು ಕೋಲ್ಡ್ ಪ್ರೆಸ್ oil ಅಂತಂದರೆ ಅದು ಆ ಒಂದು ಹದದಿಂದ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಸಾಮಾನ್ಯ ಒತ್ತಡ, ಸಾಮಾನ್ಯ ಉಷ್ಣಾಂಶದಲ್ಲಿ ತಯಾರಾಗಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ನಾನು ಇವಾಗ ಹೇಳ್ತಾ ಇದ್ದೆ, ಆರ್ ಪಿ ಎಮ್ನ ಜಾಸ್ತಿ ಮಾಡಿ ಕರೆಂಟನ್ನ ಮಷಿನ್ನ ಹಾಕಿ ಇಪ್ಪತ್ತು ಮೂವತ್ತು ನಲವತ್ತು ಆರ್ ಪಿ ಎಮ್ಮಲ್ಲಿ ಓಡಿಸ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಆವಾಗ ಪಕ್ಕದಲ್ಲಿ ಹೋಗಿ, ಆ ಗಾಣದ ಪಕ್ಕದಲ್ಲಿ ಹೋಗಿ ನಿಂತ್ಕೊಳ್ಳಿ. ಎಲ್ಲರೂ ಹೇಳ್ತಾರೆ, ನನಗೂ ನನಗೂ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ, ಏ ನೀವು ನಾವು ನಿಮ್ಮ ಕಣ್ಣು ಮುಂದೆನೇ ಬ ಹಾಕ್ಕೊಡ್ತೀವಿ ಅಂತಂದು ಹೇಳ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿ ಗೊತ್ತಾಗತ್ತೆ ಅದ್ರದ್ದು ಮಹತ್ವ, ಅದು ಎಷ್ಟು ಬಿ ಶಾಖ ಹೊಡಿತಾ ಇರುತ್ತೆ ಅನ್ನೋದು ನಿಮ್ಗೆ ಅವಾಗ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಓ, ಹೀಟ್ ಇರುತ್ತಂತ. ಹಾಂ ಹ್ಮ್ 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 ಹ್ಮ್
ಸುಮ್ಮನೆ ನಮ್ಮ ಕಣ್ಣು ಮುಂದೆ ಹಾಕ್ಕೊಡ್ತೀವಿ ಅಂತಂದ್ರಲ್ಲ, ಬನ್ನಿ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ ಅಂತಂದು ಕೇಳ್ಕೊಳೋದು ನಾನು.
ಹ್ಮ್ ಓಕೆ ಸರ್, ಓಕೆ, ನೋಡೋಣ ಬರ್ರಿ ಅಲ್ಲಿ oil ಹೆಂಗೆ ಬರುತ್ತೆ ಅಂತ ನೋಡೋಣ. ಹಾಂ, ತೆಗಿ ತೆಗಿ.
ಈ ಥರ ಚುಚ್ಬಿಟ್ಟು ಸರ್ ಎಣ್ಣೆ ತೆಗಿತಾ ಇದ್ದೇನೆ ಈ ಸಲ. ಈ ಥರ ಚುಚ್ಚಿಬಿಟ್ಟು ತೆಗಿಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಥರ ಬರುತ್ತೆ ಸರ್. ರೊಟೇಷನ್ ಆದಂಗೆ ರೊಟೇಷನ್ ಆದಂಗೆ ತಾನೇ ಬರ್ತಾ ಇರುತ್ತೆ.
ಹ್ಞೂ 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 ಈಗ ರೆಡಿ ಆಯಿತು ಎಣ್ಣೆ.
ಎಣ್ಣೆ ರೆಡಿ ಆಯಿತು ರೀ.
ಹಾಂ ಹಾಂ, ಇಲ್ಲಿ ಮೇಲೆ ಬಂದೈತಲ್ಲ?
ಹಾಂ, ಮೇಲೆ ಬಂದಿದೆ ಸರ್.
ಹಾಂ, ಇದು ಅಲ್ಲಿ ಕೆಳಗಡೆ ಬರುತ್ತೆ.
ಇದರಲ್ಲಿ ಕೆಳಗಡೆ ಬರುತ್ತೆ ರೀ, ಮೇಲ್ಗಡೆದು.
ಹಾಂ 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 ಹ್ಞೂ ಹ್ಞೂ ಚುಚ್ಬಿಟ್ಟು ತೆಗಿಬೇಕು.
ಈ ಥರ ಚುಚ್ಚಿ ತೆಗಿಬೇಕು ಸರ್ ಇದು. ಆಮೇಲೆ ಇನ್ನೂ ಪೂರ್ತಿ ರೆಡಿ ಆಗಿಲ್ಲ ಸರ್, ಪೂರ್ತಿ ರೆಡಿ ಆಗಿಲ್ಲ ಸರ್.
ಇನ್ನೂ ರೆಡಿ ಆಗಿಲ್ಲ, ಇನ್ನೂ ಪೂರ್ತಿ ರೆಡಿ ಆಗಿಲ್ಲ. ಹಾಂ ಹಾಂ ಹಾಂ
ಆಮೇಲೆ ರೆಡಿ ಇನ್ನೂ ಒಂದು ತಾಸು ಬೇಕು ರೆಡಿ ಆಗಕ್ಕೆ ಸರ್.
ಹಾಂ ಈಗ ಒಟ್ಟ ಈಗ ಎಷ್ಟು ಕೆ ಜಿ ಶೇಂಗಾ ಹಾಕಿರಿ?
ಒಂದು ತಾಸಿಗೆ ರೆಡಿ ಆಗ್ತದೆ. ಹದಿನೈದು ಕೆ ಜಿ ಹಾಕಿ ಸರ್.
ಹದಿನೈದು ಕೆ ಜಿ ಶೇಂಗಾ ಹಾಕಿರಿ. ಹದಿನೈದು ಕೆ ಜಿ ಶೇಂಗಾ ಹಾಕಿದ್ರೆ ಎಷ್ಟು ಕೆ ಜಿ ಎಣ್ಣೆ ಬರ್ತಣ್ಣ?
ಐದು ಐದೂವರೆ ಲೀಟ್ರ್ ಬರುತ್ತೆ ಸರ್.
ಐದು ಐದೂವರೆ ಲೀಟ್ರ್.
ಹ್ಞೂ, ಮೂರು ಕೆ ಜಿ ಕಾಳಿಗೆ ಒಂದು ಕೆ ಒಂದು ಲೀಟ್ರ್ ಬರುತ್ತೆ.
ಹಾಂ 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 ಸರಿ, ಇದು ಮಿನಿಮಮ್ ಹದಿನೈದು ಕೆ ಜಿ ಹಾಕ್ಬೇಕು ಇದಕ್ಕೆ.
ಐದೂವರೆ ಲೀಟ್ರ್ ಬರುತ್ತೆ ಮಿನಿಮಮ್. ಹದಿನೈದು ಕೆ ಜಿ ನಾವು ಗಾಣಕ್ಕೆ ಹಾಕ್ಬೇಕು.
ಹಾಂ, ಮತ್ತು ಹ್ಞೂ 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 ಹೆಚ್ಚಿಗೆ ಹಾಕ್ಬಾರ್ದು.
ಹೆಚ್ಚಿಗೆ ಹಾಕಿದರೆ ಸರಿ ಆಗಲ್ಲ. ಕಡಿಮೆ ಹಾಂ ಕಡಿಮೆ ಹಾಕಿದರೆ ಇದು ಲಾಸ್ ಆಗುತ್ತೆ, ಕಟ್ಟಿಗೆ ಒತ್ತಡ ಬೀಳುತ್ತೆ.
ಹಾಂ, ಗ್ಲಾಸ್ ಆಗುತ್ತೆ, ಕಟ್ಟಿಗೆ ಒತ್ತಡ ಬೀಳುತ್ತೆ. ಹಾಂ
ಅದಕ್ಕೋಸ್ಕರ ಹದಿನೈದು ಕೆ ಜಿ ಮಿನಿಮಮ್ ಹಾಕ್ತೀವಿ.
ಹಾಂ
ಐದು ಐದೂರು ಲೀಟ್ರ್ ಈ ಥರ ಎಣ್ಣೆ ಬರುತ್ತೆ.
ಹಾಂ
ಎರಡು ಎರಡೂವರೆ ತಾಸು ಬೇಕು.
ಹ್ಞೂ ಹ್ಞೂ ಈ ಹದಿನೈದು ಕೆ ಜಿ ಶೇಂಗಾ ಎಣ್ಣೆ ತಯಾರಾಗ್ಬೇಕಂದ್ರೆ ಎಷ್ಟು ತಾಸು ಬೇಕಾಗತ್ತೆ ನಿಮ್ಗೆ?
ಎರಡರಿಂದ ಎರಡೂವರೆ ತಾಸು ಬೇಕು.
ಎರಡೂವರೆ ತಾಸು.
ಎರಡೂವರೆ ತಾಸು ಬೇಕು.
ಅಲ್ಲೋ ಅಣ್ಣ, ಏನು ನೀವು ಕರೆಂಟಿಗೆ ಹಚ್ಚಿತಪ್ಪ ಅಂತಂದ್ರೆ ಅದ್ರದ್ದು.
ಕರೆಂಟಿಗೆ ಹಚ್ಚಿದ್ರೆ ಹಾಕಿದ್ರಿ, ಕರೆಂಟಿಗೆ ಹಚ್ಚಿದ್ರೆ ಈ ಥರ ಆಗ್ತದೆ ನೋಡ್ರಿ.
ಹಾಂ ಹ್ಞೂ ಹ್ಞೂ ಹ್ಞೂ.
ವಿಟಮಿನ್ಸ್ ಎಲ್ಲ ಸತ್ತು ಹೋಗ್ತೈತಿ, ವಿಟಮಿನ್ಸ್ ಸಿಗಲ್ಲ ನಮಗೆ.